ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಮ್ಮ ವಾಯುಸೇನಾ ಜನರಲ್ ಆಗಿರುವಂಥ AmarPreetSingh ಅವರು ನಿನ್ನೆ ಎಲ್ಲ ಮೊನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಪತ್ರಿಕಾಗೋಷ್ಠಿ ಮಾಡಿ ಆಪರೇಷನ್ ಸಿಂಧೂರ್ ನಡೆದ ಸಂದರ್ಭದಲ್ಲಿ ವಾಯುಸೇನೆ ತಾನು ಮಾಡಿದಂಥ ಪರಾಕ್ರಮಗಳನ್ನು ವಿವರಿಸಿದರು, ಸವಿಸ್ತಾರವಾಗಿ ವಿವರಿಸಿದರು, ತಾಂತ್ರಿಕವಾಗಿ ಎಲ್ಲ ಮಾಹಿತಿಗಳನ್ನು ಕೊಟ್ಟರು. ಎಲ್ಲಿಯಾದರೂ ಇದರ ಸುದ್ದಿಯನ್ನು ನೀವು ನೋಡಿದ್ದೀರಾ? ಇದರ ಬಗ್ಗೆ ಎಲ್ಲಿಯಾದರೂ ಚರ್ಚೆ ಆಗಿದೆಯಾ? ಇದರ ಕುರಿತಾಗಿ ಯಾರಾದರೂ ವಿಪಕ್ಷದವರು ಭಾರತದ ವಾಯುಸೇನೆಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರಾ? ಇಂಥ ಸುದ್ದಿಗಳು ಪ್ರಚಾರ ಆಗೋದಿಲ್ಲ. ಎ ಪಿ ಸಿಂಗ್ ಅವರು ಹೇಳ್ತಾರೆ, General A P Singh, AmarPreet Singh ಹೇಳ್ತಾರೆ, ನಾವು ನಮ್ಮ ನೆಲದಲ್ಲಿ ಕುಳಿತುಕೊಂಡು ಮುನ್ನೂರು ಕಿಲೋಮೀಟರ್ ದೂರದಲ್ಲಿರುವಂಥ ಐದು ಫೈಟರ್ ಜೆಟ್ಗಳನ್ನು ಕೂತ ಜಾಗದಿಂದ ನಮ್ಮ ವಾಯುಸೇನೆಯವರು ಅದನ್ನು ಧ್ವಸ್ತಗೊಳಿಸಿದ್ದಾರೆ. ಜೊತೆಗೆ ಒಂದು ದೊಡ್ಡ ವಿಮಾನವನ್ನು ಕೂಡ ನಾವು ಹೊಡೆದಾಕಿದ್ದೇವೆ ಅಂತ ಅಂಕಿ ಅಂಶಗಳ ಸಮೇತ ಹೇಳ್ತಾರೆ. ಸುಮ್ಮನೆ ಆಲೋಚನೆ ಮಾಡಿ ನೋಡಿ, ನಮ್ಮ ನೆಲದಲ್ಲಿ ಕುಳಿತು ಆ ದೇಶದಲ್ಲಿರುವಂಥ ಫೈಟರ್ ಜೆಟ್ಗಳನ್ನು ಆಕಾಶದಲ್ಲಿಯೇ ಸಿಡಿಸಿ ಹಾಕಿರೋದು, ಧ್ವಂಸಗೊಳಿಸಿರೋದು ಐದು ಫೈಟರ್ ಜೆಟ್, ಒಂದು ಬೇಹುಗಾರಿಕೆ ವಿಮಾನ, ಇಷ್ಟನ್ನು ನಾವು ಹೊಡೆದು ಹಾಕಿದ್ದೀವಿ ಅಂತ ಹೇಳ್ತಾರೆ. ಇಲ್ಲಿವರೆಗೂ ನಮ್ಮ ಸೇನೆ, ಅದು ಭೂಸೇನೆ ಆಗಿರ್ಬೋದು, ವಾಯುಸೇನೆ ಆಗಿರಬಹುದು, ಕೊಟ್ಟಿರುವಂಥ ಮಾಹಿತಿ ಇದೆಯಲ್ಲ, ಈ ಮಾಹಿತಿ ಎಷ್ಟು ನಿಖರವಾಗಿದೆ ಅಂದರೆ ಅದಕ್ಕೆ ಬೇಕಾದಂಥ ದಾಖಲಾತಿಗಳನ್ನು ಪ್ರೆಸ್ ಬ್ರೀಫಿಂಗಲ್ಲಿ ಕೊಡಲಾಗಿದೆ, ಸ್ಯಾಟಲೈಟ್ ಇಮೇಜ್ಗಳನ್ನು ಕೊಡಲಾಗಿದೆ, ವಿಡಿಯೋ ಫೂಟೇಜ್ಗಳನ್ನು ಕೊಡಲಾಗಿದೆ, ಸಮಯವನ್ನು ಅಕ್ಯುರೇಟಾಗಿ ನಿಖರವಾದಂಥ ಸಮಯ, ನಿಮಿಷ ನಿಮಿಷ ಸೆಕೆಂಡಿನ ಸಮಯವನ್ನು ಕೂಡ ದಾಖಲುಗೊಳಿಸಲಾಗಿದೆ. ಎಲ್ಲವನ್ನೂ ಈ ದೇಶದ ಜನರಿಗೆ ತಿಳಿಸಲಾಗಿದೆ. ಇದ್ಯಾವುದು ಸುದ್ದಿ ಆಗೋದಿಲ್ಲ, ಇದ್ಯಾವುದರ ಬಗ್ಗೆ ನಮ್ಮ ವಿಪಕ್ಷದವರಿಗೆ ಗಮನ ಇರೋದಿಲ್ಲ. ಅವರಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗೋದು ಯಾವುದಪ್ಪ ಅಂತಂದರೆ ರಾಹುಲ್ ಗಾಂಧಿಯವರ ಪ್ರಶ್ನೆ. ಏನಂತ ಪ್ರಶ್ನೆ? ಪಾಕಿಸ್ತಾನದವರು ನಮ್ಮ ಎಷ್ಟು ವಿಮಾನಗಳನ್ನು ಹೊಡೆದು ಹಾಕಿದ್ದಾರೆ ಹೇಳಿ, ಎಷ್ಟು ವಿಮಾನಗಳು ಪತನವಾಗಿದ್ದಾವೆ ಹೇಳಿ. ಡೊನಾಲ್ಡ್ ಟ್ರಂಪ್ ಅವರು ಒಂದು ನಾಲ್ಕೈದು ಆಗಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಆ ನಾಲ್ಕೈದು ವಿಮಾನ ಹೇಳಿದ ಅವ್ರು ಹೇಳಿದ್ದಾರೆ ಅಂದರೆ ಧ್ವಸ್ತ ಆಗಿರಲೇಬೇಕು, ಧ್ವಂಸ ಆಗಿರಲೇಬೇಕು. ಇದನ್ನು ನಿಜ ಹೇಳಿ, ನಿಜ ಹೇಳಿ, ನಿಜ ಹೇಳಿ ಹಾಗಂತ ರಾಹುಲ್ ಗಾಂಧಿ ಪ್ರಶ್ನೆ ಕೇಳ್ತಾರೆ. ಅವರ ಜೊತೆ ಅನಿರ್ವಾಹವಾಗಿ ಉಳಿದ ಎಲ್ಲ ಇಪ್ಪತ್ತಾರು ಪಕ್ಷಗಳು ಅವರ ಹಿಂದೆ ಬೀದಿಯಲ್ಲಿ ನಿಂತು ರಂಪಾಟವನ್ನು ಮಾಡ್ತವೆ.
ಕಳೆದ ಇಪ್ಪತ್ತೊಂದನೆಯ ತಾರೀಕಿಂದ ನಿರಂತರವಾಗಿ ಈ ರೀತಿಯ ಸರ್ಕಸ್ ದಿಲ್ಲಿಯಲ್ಲಿ ನಡೀತಾನೇ ಇದೆ. ಪ್ರತಿ ನಿಮಿಷಕ್ಕೆ ಕೋಟಿಗಟ್ಟಲೆ ದುಡ್ಡನ್ನು ಸಂಸತ್ ಅಧಿವೇಶನಕ್ಕಾಗಿ ವ್ಯಯಿಸಲಾಗುತ್ತೆ. ಎಲ್ಲ ಸಂಸದರ ವಾಹನಗಳು, ಎಲ್ಲ ಸಂಸದರ ಊಟೋಪಚಾರಗಳು, ಎಲ್ಲ ಸಂಸದರ ಕರೆಗಳಿಗೆ ದುಡ್ಡು, ಎಲ್ಲ ಸಂಸದರ ಕ್ವಾರ್ಟರ್ಸ್ಗಳು, ಎಲ್ಲ ಸಂಸದರ ಭತ್ಯೆಗಳು, ಎಲ್ಲ ಸಂಸದರಿಗೆ ಬೆಂಗಾವಲು ವಾಹನಗಳು, ಅವರ ವಾಹನಗಳು, ಅವರಿಗೆ ಬೇಕಾದಂಥ ರಕ್ಷಣೆ ಎಲ್ಲವನ್ನು ಕೊಡಲಾಗತ್ತೆ. ಆದರೆ ಇವರು ಯಾರೂ ಸಂಸತ್ತಿನ ಒಳಗಡೆ ಕೂತ್ಕೊಂಡು ಕೆಲಸ ಮಾಡಲಿಕ್ಕೆ ಸಿದ್ಧರಿಲ್ಲ. ಬೀದಿಯಲ್ಲಿ ನಿಂತು ಧಿಕ್ಕಾರವನ್ನು ಕೂಗುವ ಕೆಲಸ ಮಾಡ್ತಾರೆ. ಇವರು ಪ್ರತಿಭಟನೆಕಾರರ, ಸಂಸತ್ ಸದಸ್ಯರ ಅಂತ ನನಗೆ ಇನ್ನೂ ತನಕ ಅರ್ಥವೇ ಆಗಿಲ್ಲ. ಇವರು ಸ್ಟ್ರೀಟ್ ಫೈಟರ್ಸ, ಜನಪ್ರತಿನಿಧಿಗಳ ನನಗೆ ಅರ್ಥ ಆಗ್ತಾ ಇಲ್ಲ. ಹೋಗಲಿ, ಜನರ ಜೊತೆ ಇವರಿಗೆ ಕನೆಕ್ಟ್ ಇದೆಯಾ ಅನ್ನುವುದನ್ನು ಕನಿಷ್ಠ ನೋಡಬೇಕು. ನೋಡಿ, ಯಾವುದಾದ್ರೂ ಒಂದು ವಿಚಾರವನ್ನು ಎತ್ಕೊಂಡಾಗ ಆ ಭಾಗದ ಜನರು, ಆ ಸಮುದಾಯದ ಜನರು ಅಥವಾ ಆ ಸಮಾಜದ ಜನರು ಅದಕ್ಕೆ ಸ್ಪಂದಿಸಬೇಕು. ಉದಾಹರಣೆಗೆ ವೋಟರ್ ಲಿಸ್ಟ್ನಲ್ಲಿ ವ್ಯತ್ಯಾಸಗಳಾಗಿದೆ ಅಂತ ರಾಹುಲ್ ಗಾಂಧಿ ಕಳೆದ ಒಂದು ವಾರದಿಂದ ಆಟಂ ಬಾಂಬ್ ಹಾಕ್ತಾನೆ ಇದ್ದಾರೆ. ಮತದಾರರು ರೊಚ್ಚಿಗೇಳಬೇಕು, ಹೌದು ನಮ್ಮ ಮತ ಪಟ್ಟಿಯಲ್ಲಿ ನಮ್ಮ ಹೆಸರುಗಳೇ ಸರಿಯಿಲ್ಲ, ಈ ದೇಶದ ಚುನಾವಣಾ ಪದ್ಧತಿ ಸರಿಯಿಲ್ಲ, ನಾವೆಲ್ಲ ಹಾಕಿರೋ ಮತಗಳು ಯಾವ ಸರಿಯಾಗಿ ವಿಲೇವಾರಿ ಆಗಿಲ್ಲ, ನಾವು ಆಯ್ಕೆ ಮಾಡಿದಂಥ ಯಾವುದೇ ಅಭ್ಯರ್ಥಿ ಆಯ್ಕೆಯಾಗಿಲ್ಲ, ಇದು ಸಂಪೂರ್ಣವಾದಂಥ ಮೋಡಸ್ ಆಪರಂಡಿ ಅಂತ ಜನ ರೊಚ್ಚಿಗೆ ಹೇಳಬೇಕು, ಪ್ರತಿಭಟನೆ ಮಾಡಬೇಕು. ರಾಹುಲ್ ಗಾಂಧಿ ಹೇಳ್ತಾ ಇರೋದು ನಿಜ ಅನ್ಬೇಕು. ರಾಹುಲ್ ಗಾಂಧಿ ನಮಗೋಸ್ಕರ ಧ್ವನಿಯನ್ನೆತ್ತಿದ್ದಾರೆ, ನಾವು ನಮ್ಮ ನಮ್ಮ ಊರುಗಳಲ್ಲಿ ನಾವು ಇದರ ಕುರಿತಾಗಿ ಪ್ರತಿಭಟಿಸಬೇಕು ಅನ್ನುವಂಥ ಮನಸ್ಥಿತಿಗೆ ಜನ ಬರಬೇಕು. ಅಂದರೆ ಜನರಿಗೆ ಮನದಟ್ಟಾಗಬೇಕು, ನಮ್ಮ ಪರವಾಗಿ ಈತ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಜನರನ್ನು ಸೇರಿಸ್ಕೊಂಡಿದ್ದಾರೆ, ವಿಪಕ್ಷದವರು ಸೇರಿಸ್ಕೊಂಡಿದ್ದಾರೆ, ನಾವು ಅಟ್ಲೀಸ್ಟ್ ನಮ್ಮ ಧ್ವನಿಯನ್ನು ಕೊಡೋಣ ಅಂತ ಎಲ್ಲರೂ ಎದ್ದು ನಿಲ್ಲಬೇಕು. ಎಲ್ಲಿಯಾದರೂ ಒಂದೇ ಒಂದು ಪ್ರತಿಭಟನೆ ಎಲ್ಲಿಯಾದರೂ ಕೇಳಿದ್ದೀರಾ? ಅಥವಾ ಇವರಿಗೆ ಬೆಂಬಲವನ್ನು ಕೋರಿದಂಥ ಒಂದೇ ಒಂದು ಸಂಘಟನೆ ಯಾವುದಾದ್ರೂ ಇದೆಯನ್ನ ನೋಡಿದ್ದೀರಾ? ಎಲ್ಲಿಯೂ ಕೂಡ ಇದರ ಪ್ರಸ್ತಾಪ ಬರಲಿಲ್ಲ. ಹೋಗ್ಲಿ, ಇದಕ್ಕಿಂತ ಮುಂಚೆ ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆ ಅಂತ ನಿರಂತರವಾಗಿ ಇವರು ಗಲಾಟೆ ಮಾಡಿದರು. ನಮ್ಗೆ ಸಂಸತ್ತಿನಲ್ಲಿ ಚರ್ಚೆ ಆಗಬೇಕು, ಸಂಸತ್ತಿನಲ್ಲಿ ಚರ್ಚೆ ಆಗಬೇಕು. ಮಳೆಗಾಲದ ಅಧಿವೇಶನ ಬರುವುದಕ್ಕಿಂತ ಮುಂಚೆ ವಿಶೇಷ ಅಧಿವೇಶನ ಕರೀರಿ ಅಂತ ಹೇಳಿದರು. ಏನೋ ದೊಡ್ಡ ಎಡವಟ್ಟು ಮಾಡಿಬಿಟ್ಟಿದ್ದಾರೆ NarendraModi ಸರ್ಕಾರದಲ್ಲಿ. ಆಪರೇಷನ್ ಸಿಂಧೂರ್ನಲ್ಲಿ ಭಾಳ ದೊಡ್ಡದಾದಂಥ ಮೋಡೆ ಸಪ್ರಂಡಿ ಇದು, ಭಾಳ ದೊಡ್ಡದಾದಂಥ ಅವ್ಯವಹಾರ ನಡೆದಿದೆ ಅನ್ನುವ ರೀತಿಯಲ್ಲಿ ಮಲ್ಲಿಕಾರ್ಜುನ ಮುತ್ಯ, ಕರಟಕ ದಮನಕ ಎಲ್ಲ ಮಾಂಡಲಿಕರು ನಿರಂತರವಾಗಿ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು. ವಿಶೇಷ ಅಧಿವೇಶನ ಕರೀ, ವಿಶೇಷ ಅಧಿವೇಶನ ಅಧಿವೇಶನ ಕರೆದಾಯಿತು. ಅಧಿವೇಶನದ ಒಳಗೆ ಬರ್ಲಿಕ್ಕೆ ಸಿದ್ಧರಿಲ್ಲ, ಮೊದಲು ಆಪರೇಷನ್ ಸಿಂಧೂರ್ ಬಗ್ಗೆ ಚರ್ಚೆ ಮಾಡಿ ಅಂತ. ಅಲ್ಲ ಸ್ವಾಮಿ, ಪಟ್ಟಿ ಮಾಡಬೇಕು, ಪಟ್ಟಿ ಮಾಡಿ ಪಟ್ಟಿಯ ಪ್ರಕಾರ ಆದ್ಯತೆಯ ಮೇರೆಗೆ ಮಾತುಕತೆ ಮಾಡೋಣ, ಅದಕ್ಕೆ ಸಮಯವನ್ನು ನಿಗದಿಪಡಿಸೋಣ. ಸರ್ವಪಕ್ಷ ಸಭೆಯನ್ನು ಓಂ ಪ್ರಕಾಶ್ ಬಿರ್ಲಾ ಅವ್ರು ಕರೀತಾರೆ, ಅಲ್ಲಿ ಕೂತ್ಕೊಂಡು ನಿಮ್ಗೆ ಎಷ್ಟು ಸಮಯ ಬೇಕು ಕೇಳಿ ಅಂದರೆ ಇಲ್ಲ ನಾವು ರಂಪಾಟ ಮಾಡ್ತೀವಿ. ಆಯಿತು, ಅದು ಆಯಿತು. ಹದಿನಾರು ಗಂಟೆ ಅವ್ರಿಗೆ, ಒಂಬತ್ತು ಗಂಟೆ ಇವರಿಗೆ ಅಂತ ಅದನ್ನು ಕೊಟ್ಟಾಯಿತು.
ಅಲ್ಲಿ ಏನಾದರೂ ಕಡದು ಕಟ್ಟೆ ಹಾಕ್ಲಿಕ್ಕಾಯ್ತಾ? ಆಗಲಿ ಈ ದೇಶ ಜನರಿಗೆ ಆಪರೇಷನ್ ಸಿಂಧೂರು ಯಶಸ್ಸಿನ ಬಗ್ಗೆ ಯಾರಿಗಾದರೂ ಅನುಮಾನ ಇದೆಯಾ, ಸಂದೇಹ ಇದೆಯಾ? ರಾಹುಲ್ ಗಾಂಧಿ ಒಬ್ಬರೇ ಒಬ್ಬರನ್ನು ಬಿಟ್ಟರೆ, ಅವ್ರ ಜೊತೆ ಇರುವಂಥ ಒಂದಿ ಮಾಗಧರನ್ನು ಬಿಟ್ಟರೆ, ಅವ್ರ ಜೊತೆ ಇರುವಂಥ ಮಾಂಡಲೀಕರನ್ನು ಬಿಟ್ಟರೆ ಬಾರಿ ಬಾಕಿ ಯಾರಿಗೂ ಕೂಡ ಅದ್ರ ಬಗ್ಗೆ ಅನುಮಾನ ಇಲ್ಲ. ಅದಕ್ಕೆ ವಿರುದ್ಧವಾಗಿ, ವ್ಯತಿರಿಕ್ತವಾಗಿ ಈ ದೇಶದ ಸೈನ್ಯದ ಬಗ್ಗೆ, ಅವರ ಪರಾಕ್ರಮದ ಬಗ್ಗೆ ಈ ದೇಶದ ಜನರಿಗೆ ಇನ್ನಷ್ಟು ಅಭಿಮಾನ ಜಾಸ್ತಿ ಆಗಿದೆ. ಆಪರೇಷನ್ ಸಿಂಧೂರ್ ನಮ್ಮ ಹೆಮ್ಮೆ ಅಂತ ಈ ದೇಶದ ಜನ ಹೇಳ್ತಾರೆ, ರಾಹುಲ್ ಗಾಂಧಿ ಮತ್ತು ಡೊನಾಲ್ಡ್ ಟ್ರಂಪ್ ಇಬ್ಬರನ್ನ ಹೊರತುಪಡಿಸಿ. ರಾಹುಲ್ ಗಾಂಧಿ ಇವತ್ತಿಗೂ ಅನುಮಾನ ಇದೆ. ರಾಹುಲ್ ಗಾಂಧಿಗೆ ಅನುಮಾನ ಇದೆಯಲ್ಲ, ಅನುಮಾನವನ್ನು ಬಿತ್ತುವ ಕೆಲಸವನ್ನು, ಗೊಂದಲ ಮೂಡಿಸುವ ಕೆಲಸವನ್ನು ಇವರು ನಿರಂತರವಾಗಿ ಮಾಡ್ತಾರೆ. ಯಾವಾಗಲೂ ವಿಪಕ್ಷದ ಕೆಲಸ ಏನಂದರೆ, ಯಾವಾಗ ಸರ್ಕಾರ ಹಳಿ ತಪ್ಪತ್ತೋ ಅದನ್ನು ವಾಪಸ್ ಹಳಿಗೆ ತೆಗೆದುಕೊಂಡು ಬಂದು ಸರಾಗವಾಗಿ ಸರ್ಕಾರಿ ಯಂತ್ರ ಚಲಿಸುವ ಹಾಗೆ ನೋಡ್ಕೋಬೇಕು. ಆದರೆ ಸರಾಗವಾಗಿ ಹೋಗುವ ಟ್ರೇನನ್ನು ಹಾದಿ ತಪ್ಪಿಸುವ ಕೆಲಸವನ್ನು ಯಾವತ್ತೂ ಮಾಡಬಾರ್ದು. ರಾಹುಲ್ ಗಾಂಧಿಗೆ ಇದರ ಮಹತ್ವವೇ ಅರ್ಥ ಆಗ್ತಾ ಇಲ್ಲ. ನಿನ್ನೆ ಅವ್ರು ಮಾಡಿದಂಥ ಒಂದು ಹೋರಾಟ ಹೇಳಲಿಕ್ಕೆ ನಾನು ಇಷ್ಟೆಲ್ಲ ಮಾತಾಡಿದ್ದು. ನಿನ್ನೆ ಇದ್ದಕ್ಕಿದ್ದ ಹಾಗೆ ಒಬ್ಬ ಮಹಿಳೆ ಪ್ರತ್ಯಕ್ಷ ಆಗಿಬಿಡ್ತಾರೆ. ಇವರೆಲ್ಲರ ಟೀ ಶರ್ಟ್ನಲ್ಲಿ ಒಬ್ಬ ಮಹಿಳೆಯ ಫೋಟೋ. ಆಕೆ ಹೆಸರು Mintadevi. Mintadevi one twenty four, Mintadevi one twenty four ಅಂತ PriyankaVadra ಹಿಡಿದು ಎಲ್ಲ ಕಾಂಗ್ರೆಸ್ನವರು ಎಲ್ಲರ ಟೀ ಶರ್ಟ್ಗಳಲ್ಲೂ ಆಕೆಯ ಫೋಟೋ, ಫ್ರಂಟು ಬ್ಯಾಕು ಎರಡು ಕಡೆ, ಹಿಂದ್ಗಡೆ ಒನ್ ಟ್ವೆಂಟಿ ಫೋರ್ ಅಂತ, ಮುಂದ್ಗಡೆ ಆಕೆಯ ಫೋಟೋ, ಕೆಳಗಡೆ ಮಿಂಟಾದೇವಿ ಒನ್ ಟ್ವೆಂಟಿ ಫೋರ್ ಅಂತ. ಏನೋ ದೊಡ್ಡ ಹಗರಣ ಆಗಿಬಿಟ್ಟಿದೆ ಅನ್ನುವ ರೀತಿಯಲ್ಲಿ ಎಲ್ಲ ಸಂಸತ್ತಿನ ಹೊರಗಡೆ ಬಂದು ನಿಲ್ತಾರೆ. ಓ ಅಂತ ಕಿರ್ಚ್ತಾ ಇದ್ದಾರೆ, ಓಟ್ ಚೋರಿ ಓಟ್ ಚೋರಿ ಓಟ್ ಚೋರಿ ಅಂತ ಶುರು ಮಾಡ್ತಾರೆ. ಇದನ್ನು ನೋಡಿ ಬೇಸತ್ತು ಆ ಮಿಂಟಾದೇವಿ ಅನ್ನುವಂಥ ಮಹಿಳೆ ಮಾಧ್ಯಮದವ್ರನ್ನ ಕರೆಸಿ ಇಂಟರ್ವ್ಯೂ ಕೊಡ್ತಾರೆ. ಆಗಿರೋ ಎಡವಟ್ಟೇನು, ಆಕೆಯ ವೋಟರ್ I ಡಿನಲ್ಲಿ ಫೀಡ್ ಮಾಡುವಾಗ, ಅಂದರೆ ಆಕೆಯ ದಾಖಲೆಗಳನ್ನು ನಮೂದಿಸುವ ಸಂದರ್ಭದಲ್ಲಿ ಫೀಡಿಂಗ್ ಎರರ್ ಆಗಿದೆ, ಟೈಪಿಂಗ್ ಎರರ್ ಆಗಿದೆ. ಹತ್ತೊಂಬತ್ತು ನೂರ ತೊಂಬತ್ತು ಅಂತ ಬರೀಬೇಕಾದಲ್ಲಿ ಹತ್ತೊಂಬತ್ತು ನೂರು ಅಂತ ಬರೆದ್ಬಿಟ್ಟಿದೆ. ಆಕೆ ಈಗ ಮೂವತ್ತೈದು ವರ್ಷ. ಹತ್ತೊಂಬತ್ತು ನೂರು ಅಂತ ಬರೆದಕ್ಕೆ ಆಕೆಗೆ ನೂರ ಇಪ್ಪತ್ನಾಲ್ಕು ವರ್ಷ ಅಂತ ಇವ್ರು ಹೇಳೋದು. ನೂರ ಇಪ್ಪತ್ನಾಲ್ಕು ವರ್ಷದ ವೋಟರ್ಗಳನ್ನು ಇವರು ಇಟ್ಕೊಂಡಿದ್ದಾರೆ ಅಂತ. ಈಗಾಗಲೇ ಇವ್ರು ಹೇಳಿದ್ವೆಲ್ಲ ಸುಳ್ಳಾಗಿದ್ದಾವೆ. ಮಹದೇವಪುರ ಕರ್ನಾಟಕದ ವಿಷಯದಲ್ಲಿ ಇವರು ಇನ್ನೆಲ್ಲದ ಹಾಗೆ ಆದಿತ್ಯ ಶ್ರೀವಾಸ್ತವನ್ನ ಅನ್ನುವಂಥ ವ್ಯಕ್ತಿ ನಾಲ್ಕು ಕಡೆ ನಾಲ್ಕು ರಾಜ್ಯದಲ್ಲಿ ಮತದಾರರ ಪಟ್ಟಿಯಲ್ಲಿ ಹೆಸರಿದೆ ಅಂತ ಹೇಳಿದರು. ಸ್ವತಃ ಆದಿತ್ಯ ಶ್ರೀವಾಸ್ತವ್ ಬಂದು ಹೇಳಿದರು, ಪತ್ರಿಕಾಗೋಷ್ಠಿ ಮಾಡಿ ಚಾನಲ್ನವ್ರ ಜೊತೆ ಮಾತಾಡಿ ಹೇಳಿದರು, ಹೌದು ನಾ ಮುಂಚೆ ಲಖನೌನಲ್ಲಿದ್ದೆ, ಅದಾದಮೇಲೆ ಮುಂಬೈಗೆ ಬಂದೆ, ಮುಂಬೈಯಿಂದ ಬೆಂಗಳೂರು ಬಂದು ಕೆಲಸ ಮಾಡಿದೆ, ಹೋದಲ್ಲೆಲ್ಲ ನಾನು ವೋಟರ್ I ಡಿಯನ್ನು ಮಾಡಿಸಿದ್ದೀನಿ, ಎಲ್ಲ ಈ ಕಡೆ ನಾನು ಮತ ಹಾಕಿಲ್ಲ, ಒಂದೇ ಕಡೆ ಮತ ಹಾಕಿದ್ದೀನಿ ಅಂತ ಆತ ಸ್ಪಷ್ಟಪಡಿಸಿದರು. ಬೆಂಗಳೂರಿನ ಒಂದು ಮನೆ ಹತ್ತು ಬೈ ಹನ್ನೆರಡರಲ್ಲಿ ಎಂಬತ್ತು ಜನ ವೋಟರ್ I ಡಿನಲ್ಲಿ ತೊಗೊಂಡಿದ್ದಾರೆ, ಭಾರಿ ದೊಡ್ಡ ಮೋಸ ನಡೆದಿದೆ ಅಂದರು. ಆ ಮನೆಯ ಮಾಲೀಕ ಬಂದೆ ರೆಡ್ಡಿ ಹೇಳಿದರು, ಇಲ್ಲ ಆ ರೀತಿ ಯಾವುದೂ ಆಗಿಲ್ಲ, ನಮ್ಮ ಮನೆಗೆ ಬರ್ತಾರೆ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ, ಲೇಬರ್ ಕ್ಲಾಸ್ನವ್ರು ಬರ್ತಿರ್ತಾರೆ, ಬಂದಾಗ ನಾವು ಅವ್ರಿಗೆ ರೆಂಟ್ ಅಗ್ರಿಮೆಂಟ್ ಮಾಡಿಕೊಡ್ತೀವಿ, ಅದನ್ನಿಟ್ಕೊಂಡು ವೋಟರ್ I D ಮಾಡಿಸ್ಕೋತಾರೆ, ಮುಂದೆ ಅವ್ರು ಟ್ರಾನ್ಸ್ಫರ್ ಆಗೋಕ್ಕೂ ಬಿಟ್ಟು ಹೋಗ್ತಾರೆ. ಹೋದಲ್ಲ ಅಲ್ಲಿ ಇಲ್ಲಿದ್ದಾರೆ ಅಲ್ಲಿ ವೋಟರ್ I D ಮಾಡಿಸ್ತಾರೆ, ಒಂದೇ ಮನೇಲಿ ಎಂಬತ್ತಿಲ್ಲ ಅಂತ ಅವ್ರು ಹೇಳಿದರು. ಇನ್ನೊಂದು ಕುಮ ಕುಟುಂಬದ ಬಗ್ಗೆ ಹೇಳಿದರು, ಐದು ಜನ ಇವರು ವೋಟರ್ಸೇ ಅಲ್ಲ, ಅವ್ರಿಗೆ ವೋಟರ್ಗೆ ವೋಟಿಂಗ್ ರೈಟ್ ಕೊಡಲಾಗಿದೆ ಅಂತ ರಾಹುಲ್ ಗಾಂಧಿ ಹೇಳಿದರು. ಐದು ಜನ ತಮ್ಮ ವೋಟರ್ I D ಹಿಡಿದು ನಾವು ವೋಟ್ ಹಾಕ್ತಾ ಇದ್ದೀವಿ, ಇದು ರಾಹುಲ್ ಗಾಂಧಿ ಹೇಳಿದ ಸುಳ್ಳು ಅಂತ ಹೇಳಿದ್ರು. ಎಲ್ಲ ಕಡೆ ಇವರಿಗೆ ತಪರಾಕಿನ ಬಿದ್ದದ್ದು ರಾಹುಲ್ ಗಾಂಧಿಗೆ, ಪ್ರಿಯಾಂಕಾ ವಾಡ್ರಾಗೆ ಮತ್ತು ಈ ಕರಟಕ ದಮನಕಗಳಿಗೆ, ಮಲ್ಲಿಕಾರ್ಜುನ ಮುತ್ಯಾಗೆ. ಈಗ ಮಿಂಟಾದೇವಿ ಹೇಳಿದರು, ಮಿಂಟಾದೇವಿ ಹೇಳಿದರು ನೋಡಿ ಅದು ಫೀಡ್ ಮಾಡುವಾಗ ಆಗಿರೋ ತಪ್ಪು, ಇನ್ನೂ ಫೈನಲ್ ಆಗಿಲ್ಲ, ನಾನು ತಿದ್ದುಪಡಿಗೆ ಪತ್ರ ಕೊಟ್ಟಿದ್ದೀನಿ, ನನಗಿರೋದು ಮೂವತ್ತೈದು ವರ್ಷ, ಹತ್ತೊಂಬತ್ತು ಅಂತ ಫೀಡ್ ಆಗಿದ್ದಕ್ಕೆ ನೂರ ಇಪ್ಪತ್ನಾಲ್ಕಿದೆ, ನನ್ನನ್ನು ಬಳಸ್ಕೊಂಡು ಯಾಕೆ ರಾಜಕಾರಣ ಮಾಡ್ತಾ ಇದ್ರಿ, ನನ್ನನ್ನು ದಯವಿಟ್ಟು ಬಿಟ್ಟು ಬಿಡಿ, ನನ್ನ ಫೋಟೋ ಈಗ ಕೇಳಿ ಯಾರನ್ನ ಕೇಳಿ ನನ್ನ ಫೋಟೋ ಹಾಕ್ಕೊಂಡ್ರಿ ನೀವು, ನನ್ನ ಯಾಕೆ ಬೀದಿನಲ್ಲಿ ನಿಲ್ಲಿಸಿ ಈ ರೀತಿ ಮಾಡ್ತಾಯಿದ್ರಿ, ತಕ್ಷಣದಲ್ಲಿ ಇದು ತೆಗೀರಿ, ನನ್ನ ಕ್ಷಮೆ ಕೇಳಬೇಕು ನೀವು ಅಂತ ಆ ಹೆಣ್ಮಗಳು ಪಾಪ ಇನ್ನಿಲ್ಲದ ಹಾಗೆ ಅಲವತ್ತುಕೊಂಡ್ರು. ಇಲ್ಲಿವರೆಗೂ ನಡೆದ ವಿದ್ಯಮಾನಗಳನ್ನು ನೋಡಿ ರಾಹುಲ್ ಗಾಂಧಿ ಈ ವಿಷಯವನ್ನು ಎತ್ಕೊಂಡ ದಿವಸದಿಂದ ಏಳನೇ ತಾರೀಕಿಂದ ಇಲ್ಲಿವರೆಗೂ ಅವರು ಯಾವ್ಯಾವುದನ್ನು ಹೇಳಿದಾರೋ ಎಲ್ಲದರಲ್ಲಿಯೂ ಕೂಡ ಇವ್ರು ಹೇಳ್ತಾ ಇರೋದು ಸುಳ್ಳು ಅಂತ ಸಾಬೀತಾಗಿದೆ. ಎಲ್ಲಕ್ಕಿಂತ ಮಜಾ ಅಂತಂದರೆ ಇವತ್ತು ಏನು ಎಸ್ ಐ ಆರ್ ಮಾಡ್ತಾ ಇದ್ದಾರಲ್ಲ, special intensive revision of voter I D ಅಂತೇನು ಹೇಳ್ತೀವಿ, ಈ ಪ್ರಕ್ರಿಯೆಗೆ ಪೂರಕವಾಗಿ ರಾಹುಲ್ ಗಾಂಧಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ನೋಡಿ ಇಂತಲ್ಲೇ ಅಂತಲ್ಲೆಲ್ಲ ತಪ್ಪಾಗಿದೆ, ನೋಡಿ ನೀವು ಏಜನ್ನೇ ತಪ್ಪು ಬರೆದಿದ್ದೀರಿ, ನೀವು ಮನೆ ವಿಳಾಸ ತಪ್ಪು ಬರೆದಿದ್ದೀರಿ, ಈಗ ಸರಿಪಡಿಸಿ ಸರಿಪಡಿಸಿ ಅಂತ ಇವರು ಹೇಳ್ತಾ ಇದ್ದಾರೆ. ಚುನಾವಣಾ ಆಯೋಗನೂ ಅದೇ ಹೇಳ್ತಾ ಇದೆ, ಈಗಿರುವಂಥ ಮತದಾರರ ಪಟ್ಟಿ ತಪ್ಪು ತಪ್ಪಾಗಿದ್ದಾವೆ, ಅದನ್ನು ಸರಿಪಡಿಸುವ ಕೆಲಸ ಮಾಡಬೇಕು ನಾವು. ಈಗ ಕರಡು ಪ್ರತಿಯನ್ನು ತಂದಿದ್ದೀವಿ, ಇದರ ತಿದ್ದುಪಡಿ ಮಾಡಿ ಪರಿಷ್ಕರಣೆ ಮಾಡಿ ನೂರಿಪ್ಪತ್ನಾಲ್ಕ ಮೂವತ್ತೈದ ನೋಡಿಕೊಂಡು ಅದಾದಮೇಲೆ ಫೈನಲ್ ಕೊಡ್ತೀವಿ. ಕೈಯಲ್ಲಿ ಕೊಟ್ಟ ಮೇಲೆ ತಪ್ಪುಗಳಿದ್ರೆ ಅವಾಗ ಹೇಳಿ ನೀವು. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಇಷ್ಟೆಲ್ಲ ಮಾಡಿ ಈ ಕರಡು ಕೊಟ್ಟಿದ್ದಾರೆ, ಎಲ್ಲ ಆದಮೇಲೂ ಇವ್ರದ್ದು ತಪ್ಪು ಅಂತ ಏನಾದ್ರು ಇದ್ದರೆ ತಡೆ ಹಿಡಿಯೋಣ ಅಂತ ಹೇಳಿದ್ದಾರೆ. ಸ್ವಾಭಾವಿಕವಾಗಿ ಹೇಳಲೇಬೇಕಾದದ್ದು. ಆದರೆ ರಾಹುಲ್ ಗಾಂಧಿ ಪಿಕ್ಚರ್ ಅಭಿ ಬಾಕಿ ಹೈ ಅಂತ ನಿನ್ನೆ ಹೇಳಿದ್ದಾರೆ. ಅಂದರೆ ಯಾವ ಈ ಇನ್ನಿಂಗ್ಸ್ನಲ್ಲಿ ಅವರು ಸೋತು ಹೋಗಿದ್ದಾರೋ, ಸೋತಿದ್ದಾರೆ ಅಂತ ಅವರೇ ಒಪ್ಕೊಂಡಂಗೆ ಈಗ. ಯಾಕಂದರೆ ಅವ್ರು ಮಾಡಿದ್ದೆಲ್ಲ ಫೇಲೆ. ಅವರು ಯಶಸ್ವಿಯಾಗಿದ್ದೆಲ್ಲಿ ಸಂಸತ್ತಿನ ಒಳಗಡೆ ವಿಪಕ್ಷದವರು ಹೋಗಲಾರದ ಹಾಗೆ ತಡೆಯುವುದರಲ್ಲಿ ಮಾತ್ರ ರಾಹುಲ್ ಗಾಂಧಿ ಯಶಸ್ವಿಯಾಗಿರೋದು. ಹಾಗಂತ ಸಂಸತ್ತಿನಲ್ಲಿ ವಿಧೇಯಕ ಮಂಡನೆ ಆಗಿಲ್ವಾ? ನಿನ್ನೆ ಕ್ರೀಡಾ ನೀತಿಗೆ ಸಂಬಂಧಪಟ್ಟ ಹಾಗೆ ಗೊತ್ತುವಳಿನ ತೆಗೆದುಕೊಂಡು ನಿನ್ನೆ ಅದರ ವಿಧೇಯಕವನ್ನು ತೆಗೆದುಕೊಂಡು ಮಂಡನೆ ಮಾಡಿ ಪಾಸ್ ಮಾಡಿ ಆಗೋಯ್ತು. ಅದು ಪ ಅಮೆಂಡ್ಮೆಂಟು ಮುಗಿದೋಯ್ತು. ಇವರೆಲ್ಲ ಬೀದಿಯಲ್ಲಿದ್ದರು, ಒಳಗಡೆ ಸರ್ಕಾರದಲ್ಲಿರುವಂಥ ಸಂಸತ್ ಸದಸ್ಯರು ಅದನ್ನ ಪಾಸ್ ಮಾಡಿ ಮುಂದುವರಿಸಿದರು. ಅದೇ ರೀತಿ ಮುಂದೆ ನಡ್ಕೊಂಡು ಹೋಗುತ್ತೆ. ಕ್ಲಾಸ್ ರೂಮಿನಿಂದ ಹೊರಗೆ ಹಾಕಿಸ್ಕೊಂಡಂಥ ಮಕ್ಕಳು ಹೊರಗಡೆ ಗಲಾಟೆ ಮಾಡ್ತಾ ರಸ್ತೆಯಲ್ಲಿ ನಿಂತಿರೋ ಹಾಗೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ ಕಂಡ ಕಂಡವರ ಪಾಪ ಹೆಣ್ಮಕ್ಳ ಫೋಟೋಗಳನ್ನು ಎದೆ ಮೇಲೆ ಹಾಕ್ಕೊಂಡು ಬೆನ್ನ ಮೇಲೆ ಹಾಕ್ಕೊಂಡು ಅವರಿಗೆ ಅವಮಾನ ಮಾಡ್ತಾ ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಹೇಳ್ಕೊಂಡು ಓಡಾಡ್ತಾರೆ. ಇದು ನಮ್ಮ ಪ್ರಜಾಪ್ರಭುತ್ವ.
ಇದಕ್ಕೆ ನಾವು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತೀವಿ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.